ಕಥೆಯ ಮೇಗೆಡಲೀಯದೆ ಅಂತ ಪಂಪ ಹೇಳಿದ್ರು ಕೂಡ ಕಥೆಯ ಮೇಗ್ ಕಟ್ಟಿದೆ ಅಲ್ವೇ? ಅರಿಕೇಸರಿ ಅರ್ಜುನ ಆಗೋದ್ರಲ್ಲೇ ಶುರುವಾಯಿತು ದುರಂತ. ಸುಭದ್ರೆ ಪಟ್ಟ ಮಹಿಷಿ ಆದ್ಲು, ದ್ರೌಪದಿ ಪಕ್ಕಕ್ಕೆ ಹೋದ್ಲು ಪಾಪ, ಕಾಡಲ್ಲಿ ಅಲ್ದವಳು. ಕೊನೆಗೆ ಪಟ್ಟದ ರಾಣಿ ಆದದ್ದು ಯಾರು ಅಂದ್ರೆ ಸುಭದ್ರೆ. ಮತ್ತು ಅರ್ಜುನ ರಾಜ ಚಕ್ರವರ್ತಿ, ಧರ್ಮನೂ ಅಲ್ಲ ಭೀಮನೂ ಅಲ್ಲ ಪಂಪನಲ್ಲಿ.
ಇಲ್ಲ, ಅಷ್ಟೇ ಅಲ್ಲದೆ ದ್ರೌಪದಿ ಬರೀ ಕೃಷ್ಣ ಅರಿಕೇಸರಿ ಹೆಂಡತಿ ಮಾತ್ರ ಅವಳು.
ಹಾಗಲ್ಲ, ಅದು ಮೊದಲದು ಅದು ಇರಲಿಲ್ಲ, ಅರ್ಜುನ ಹೆಂಡತಿ ಮಾತ್ರ ಇದ್ಲು ಪಂಪನಲ್ಲಿ.
ಹೌದು. ಹ್ಮ್.
ಆದ್ರೆ ಕೊನೆಗೆ ಪಟ್ಟ ಕಟ್ಟಿಸ್ಕೊಂಡಿದ್ದು ದ್ರೌಪದಿ ಅಲ್ಲ, ಯಾಕೆಂದ್ರೆ ಅದನ್ನ ಅವನು ಒಬ್ಬನೇ ಉಳಿಸ್ಕೋಬೇಕಾಗಿತ್ತಲ್ಲ, ಅದು ಅಷ್ಟರಲ್ಲಾಗಲೇ ಮರ್ತೋಯ್ತು ಪಂಪನಿಗೆ.
ಇದು ಸುಭದ್ರೆ. ಹೌದು.
ಯಾಕೆಂದ್ರೆ ಅವಳು ತಳೋದರಿಯಾಗಿ ಭೀಮನ್ ತೊಡೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಲು. ಹೀಗೆ ಬದಲಾವಣೆ ಮಾಡ್ಬೋದು, ಆದ್ರೆ ಬದಲಾವಣೆಯನ್ನು ಮಾಡಿದ್ದನ್ನ ಕೊನೆ ತನಕ ನಿರ್ವಹಿಸುವುದು ಕಷ್ಟ.
ಹ್ಮ್.
ಅದನ್ನ ನಿರ್ವಹಿಸುವುದು ಕಷ್ಟ ಇದೆ. ನಾವು ನಮ್ಗೆ ಅಗತ್ಯಕ್ಕಂತ ಬದಲಾವಣೆ ಮಾಡ್ತೀವಿ, ಅದನ್ನ ಹಾಗೆ ನಡ್ಸ್ಕೊಂಡು ಹೋಗ್ಬೇಕಲ್ಲ ಬದಲಾವಣೆಗಳನ್ನು ಕೊನೆ ತನಕ. ಅದು ಪಂಪನಿಗೂ ಕಷ್ಟವಾಯಿತು, ಪಂಪನಂತ ಮಹಾಕವಿಗೂ ಕಷ್ಟವಾಯಿತು.
ಆದ್ರೆ ಅವನಿಗೆ ಅದು ಲೌಕಿಕವಾದ ಕಾವ್ಯ ಅಂತ ನಾವು ಔಟ್ಲುಕ್ ಅನ್ನು ಇಟ್ಕೊಂಡೇ ಪಂಪ ಬರೆದಿದ್ರಿಂದ ಅಲ್ವಾ?
ಅದರಿಂದ ಪರವಾಗಿಲ್ಲ ಅವನು, ಹೀ ಸೇಫ್ ಅಲ್ವೇ?
ಹಾ.
ಇಲ್ಲ ಹಾಗೂ ಇಲ್ಲ ನೋಡಿ, ಇದು ಇವನು ಧಾರ್ಮಿಕ ಕಾವ್ಯ ಮತ್ತು ಇದು ಬಹಳ ಪವಿತ್ರವಾದ ಕಾವ್ಯ ಅಂತ ಒಪ್ಪಿತವಾಗಿರುವಂಥದ್ದು. ಜೈನ ಧರ್ಮೀಯರ ಮನೆಯಲ್ಲಿ ಇದನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಉಂಟು ರತ್ನಾಕರವರ್ಣಿಯ ಭರತೇಶ್ ವೈಭವನ. ಅದರಿಂದ ಇದಕ್ಕೆ ಯಾವ ರೀತಿ ಧಾರ್ಮಿಕ ಮಹತ್ವ ಕಡಿಮೆ ಆಗಲಿಲ್ಲ ಇದನ್ನ ಈ ಕೃತಿಗೆ. ಇದು ವಿಶೇಷವಾದಂಥದ್ದು. ಅದಕ್ಕೆ ಅವನು ಹೇಳ್ತಾನೆ ಆಧ್ಯಾತ್ಮವೇ ನಿಚಿತ ಪ್ರಯೋಗ ಅಂತ ಹೇಳ್ಬಿಟ್ಟಿದ್ದಾನೆ ಸ್ಪಷ್ಟವಾಗಿ ರತ್ನಾಕರವರ್ಣಿ ಹೇಳ್ತಾನೆ. ಇಲ್ಲಿ ನನಗೆ ನನ್ನ ಗುರಿ ಅಧ್ಯಾತ್ಮ ಹೊರತಾಗಿ ಬೇರೆ ಅಲ್ಲ, ಅಧ್ಯಾತ್ಮವೇ ನಿಚಿತ ಪ್ರಯೋಗ ನನಗೆ. ಮುರಿದು ಕಣ್ಣಿಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ ಆತ್ಮವಿಜ್ಞಾನಿಯಾಗಿದ್ದ ಭರತ. ಅದಕ್ಕೆ ನಾನು ಮತ್ತೆ ಹೇಳಿದಾಗೆ ಕೃಷ್ಣನ ಮಾದರಿ ಇದೆ, ಜನಕನ ಮಾದರಿ ಇದೆ, ಇದೆಲ್ಲವನ್ನು ಅನುಸರಿಸಿಕೊಂಡು ಅವನು ತೀರ್ಥಂಕರಿಗೆ ಮಾತ್ರ ಹೇಳ್ತಿದ್ದ ಪಂಚವಿಜಯಗಳನ್ನು ಚಕ್ರವರ್ತಿ ಹೇಳ್ಬಿಟ್ಟಿದ್ದಾರೆ ರತ್ನಾಕರವರ್ಣಿ. ಭೋಗ ವಿಜಯ, ದಿಗ್ವಿಜಯ, ಯೋಗ ವಿಜಯ, ಮೋಕ್ಷ ವಿಜಯ ಮತ್ತು ಅರ್ಕಕೀರ್ತಿ ವಿಜಯ, ಅವನ ಮಗ ಅರ್ಕಕೀರ್ತಿ ವಿಜಯ. ಅದರಲ್ಲೂ ಭೋಗ ವಿಜಯ ಅಂತ ಒಂದು ಸ್ವತಂತ್ರವಾದ ಸೃಷ್ಟಿ ಅದು. ರತ್ನಾಕರವರ್ಣಿಗೆ ಪಂಪನ ಆಧಾರ ಇಲ್ಲ, ಅದಕ್ಕೆ ಮೂಲಾಧಾರ ಅವಂದೇ, ಅದು ಸ್ವಂತ ಸೃಷ್ಟಿ ಮಾಡ್ತಾನೆ ಭೋಗ ಸಂಧಿ ಪೂರ್ತಿಯಾಗಿ. ಆ ಸುಭದ್ರ ಮತ್ತು ಅವನ ಪಟ್ಟದ ರಾಣಿ ಸುಭದ್ರ, ಆ ಸುಭದ್ರ ನೇಮಿಯ ಮಗಳು, ನೆನಪಿಟ್ಕೊಳ್ಳಿ. ನಾನು ನೇಮಿನಾಥ ಪುರಾಣದ ಬಗ್ಗೆ ಮಾತಾಡ್ತಾ ಹೇಳಿದ್ದೀನಿ. ಅವನ ವೈದಿಕ ಕೃಷ್ಣನೇ ನೇಮಿ ಆದದ್ದು ಅಂತ. ಕೃಷ್ಣನ ತಂಗಿ ಸುಭದ್ರ ಅಲ್ವಾ, ಇಲ್ಲಿ ಸುಭದ್ರನೇ ಈಕೆ ಹೆಸರು. ಈ ನೇಮಿಯ ತಂಗಿ ಹೆಸರು ಸುಭದ್ರ ಅಂತ. ಸುಭದ್ರ ಮತ್ತು ಇವರ ದಾಂಪತ್ಯದ ಅನ್ಯೋನ್ಯ ಚಿತ್ರಗಳನ್ನು ಅತ್ಯಂತ ರಸಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾನೆ ಭರತೇಶ, ಅತ್ಯಂತ ರಸಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾನೆ.
ಆಮೇಲೆ ಇವನ ಪತ್ನಿ ಹೆಸರಾದ್ರೂ ಎಷ್ಟು ಚೆನ್ನಾಗಿವೆ. ಇವತ್ತಿನ ಹೊಸದಾಗಿ ಹೆಣ್ಮಕ್ಳು ಹುಟ್ಟಿದ್ರೆ ಇದನ್ನ ಇಟ್ಕೊಳ್ಬೋದೇ ಇಲ್ಲ ನೋಡಿ, ಏನೋ ಇಡ್ತಾರೆ ನೀಟಾ ಪಾಠ ಅಂತ. ಕುಸುಮಾಜಿ, ಸುಮನಾಜಿ, ಅಮರಾಜಿ, ಮಕರಂದಾಜಿ, ಪದ್ಮಿನಿ, ಇದು ಹೆಸರು, ಅವ್ರ ಹೆಂಡತಿಯರ ಹೆಸರುಗಳು. ತಾಯಿ ಯಶಸ್ವಿನಿ ದೇವಿಯ ಬಗ್ಗೆ ಅಂತ ಅವನಿಗೆ ಗೌರವ, ಅಪಾರವಾದ ಗೌರವ ಅಂತ ಅನ್ನೋದನ್ನು ಮೊದಲೇ ನಾನು ಹೇಳಿದ್ದೆ. ಭರತ ಹೆಚ್ಚು ಕಡಿಮೆ ನೋಡಿ, ಇದರಲ್ಲಿ ಪುನರ್ಭವಗಳ ಗಡಿಬಿಡಿ ಇಲ್ಲ, ಕ್ಲೇಶಗಳಿಲ್ಲ, ಕಥೆಯನ್ನು ಫಾಲೋ ಮಾಡೋದು ಸುಲಭ. ಯಾಕೆಂದ್ರೆ ಭರತೇಶನ ಕಥೆ ಮಾತ್ರ. ಆ ಜೈನ ಪುರಾಣಗಳಲ್ಲೆಲ್ಲ ಪುನರ್ಭವಗಳು, ಹತ್ತಾರು ಪುನರ್ಭವಗಳು ಬರ್ತವೆ ಮತ್ತೆ ಮತ್ತೆ ಮತ್ತೆ. ಅದು ಭವಾವಳಿ ಅಂತ ಅದಕ್ಕೆ ಕಲ್ಪನೆ, ಅದು ಭವಾವಳಿಗಳು. ಹೀಗೆ ಅನೇಕ ಭವಾವಳಿಗಳನ್ನು ಹೊಕ್ಕು ಜೀವ ಕೊನೆಗೆ ಪುರುಷನಾಗಿ ಆಮೇಲೆ ಯೋಗ್ಯತೆಯನ್ನು ಪಡೆದು ಕರ್ಮನಾಶ ಮಾಡಿಕೊಂಡು ಜಿನತ್ವವನ್ನು ಪಡ್ತಕ್ಕಂಥದ್ದು. ಮನುಷ್ಯನೊಬ್ಬ ದೇವರಾಗಬಲ್ಲ ಅಂತ ಹೇಳಿದಂಥ ಧರ್ಮ ಅದು ಜೈನ ಧರ್ಮ. ಬೇಸಿಸ್ ಹೇಳ್ತಾರೆ ಸುರದ್ರಪ್ಪನವರು. ಯಾಕೆ ನನಗಿಷ್ಟ ಜೈನ ಧರ್ಮ ಅಂದ್ರೆ, ಅದೊಂದೇ ಧರ್ಮ ಮನುಷ್ಯನೊಬ್ಬ ದೇವನಾಗಬಲ್ಲ ಅಂತ ಹೇಳಿದ್ದು. ಅಮ್ಮ ಎಷ್ಟು ಸವಿವರವಾದ ವಿಲಂಬಿತವಾದ ನಡೆ ಅಂದ್ರೆ ಒಂದು, ನಾವು ದಾಸ್ತೋಸ್ಕಿನೋ ಟಾಲ್ಸ್ಟಾಯ್ ಕಾದಂಬರಿ ಓದ್ತಿರೋದು ಅನಿಸುತ್ತೆ ಭರತೇಶನ ಓದ್ಬಿಟ್ರೆ. ಅವನು ಬೆಳಗಾಗಿ ಬಂದು ಓಲ್ಗಾ ಕೊಡೋದೇ ಒಂದು ವೈಭವ, ಅದು ನಿಧಾನವಾಗಿ ಹೋಗುತ್ತೆ. ಯುದ್ಧವೂ ಕೂಡ ನಿಧಾನ. 40,000 ವರ್ಷಗಳ ಜೈತ್ರಯಾತ್ರೆ ಇದೆ ಒಂದು. ಅದು ಹೇಗೆ ಅಂತಂದ್ರೆ ಅದು ಅವಸರವೇ ಇಲ್ಲ, ಧಾವಂತವೇ ಇಲ್ಲ. ಅದು ಬರೀ ಯೋಧರ ಪಡೆ ಅಲ್ಲ, ಅಲ್ಲಿ ರಾಣಿಯರಿದ್ದಾರೆ, ಮಕ್ಕಳಿದ್ದಾರೆ, ವೈದ್ಯರಿದ್ದಾರೆ, ಮಂತ್ರಿಗಳಿದ್ದಾರೆ, ಕವಿಗಳಿದ್ದಾರೆ, ಪಂಡಿತರಿದ್ದಾರೆ, ಸೈನಿಕರು ಇದ್ದಾರೆ. ಎಲ್ಲೂ ಯುದ್ಧ ಆಗ್ಲೇ ಇಲ್ಲ. ಯಾಕೆಂದ್ರೆ ಇನ್ನು ಹೋದ ಕೂಡಲೇ ಎಲ್ಲರೂ ಬಂದು ಶರಣಾಗ್ತಾ ಇದ್ರು ಇವನಿಗೆ. ಅವನ ಅಪೂರ್ವದ ಒಂದು ಶಕ್ತಿಗಳು ಬೇರೆ ಇತ್ತು ಇವನಲ್ಲಿ, ಅದನ್ನು ಪ್ರಯೋಗಿಸ್ಬಿಟ್ರೆ ಏನ್ ಬೇಕಾದರೂ ಮಹತ್ವದ ನಡೀತಾ ಇತ್ತು. ಭರತ ಅಂದ್ರೆ ಸಾಕು, ಬಂದ ಕೂಡಲೇ ಬಂದು ಶರಣಾಗೋದೇನೆ. ಮತ್ತೆ ಬಂದವರೆಲ್ಲ ಶರಣಾಗುವಾಗ ತಮ್ಮ ಮಕ್ಕಳನ್ನ ತಂಗಿಯರನ್ನ ಇವನಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ರು. ಭರತನು ಕೂಡ ಸಂತೋಷವಾಗಿ ಅದನ್ನು ಸ್ವೀಕಾರ ಮಾಡ್ತಾ ಪಾಣಿಗ್ರಹಣ ಮಾಡ್ತಾ ಇದ್ದ. ಪಾಣಿಗ್ರಹಣ ಮಾಡ್ತಿದ್ದು. ಹೀಗಾಗಿ ದಾರಿ ಉದ್ದಕ್ಕೂ ಇವನಿಗೆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಅವರಿಗೆ ಚೌಲ ಕರ್ಮಗಳು, ಉಪನಯನಗಳು ಎಲ್ಲ ನಡೀತಾ ಇರ್ತದೆ ದಾರಿಯಲ್ಲಿ. ಅದಕ್ಕೆಲ್ಲ ಅಲ್ಲಲ್ಲಿ 3-3 ದಿನ ಬಿಡಾರ. ಆಮೇಲೆ ಯಾರಾದರೂ ಹೆರಿಗೆ ಆದ್ರೆ ಒಂದು ವಾರ ಅಲ್ಲಿ ಟೀಕಾಟಿ. ಹೀಗಾಗಿ ಭರತನಿಗೆ ಮಕ್ಕಳು ಮತ್ತೆ ಮತ್ತೆ ಮಕ್ಕಳಾಗ್ತಿದ್ದಾರೆ, ಮದುವೆ ಆಗ್ತಾ ಇದೆ, ಕಲ್ಯಾಣಗಳಾಗ್ತಾ ಇರುತ್ತೆ. ಅವನ ಮಕ್ಕಳಿಗೆ ಮಗನ ಕಲ್ಯಾಣ ಆಗ್ತದೆ, ಮೊಮ್ಮಕ್ಕಳಿಗೆ ಉಪನಯನಾದಿಗಳು ಕರ್ಮಗಳು, ಷೋಡಶ ಕರ್ಮಗಳು ಮಾಡ್ತಾ ಹೋಗ್ತಾನೆ. ಇದೆಲ್ಲ ನಡೀತಾ ನಡೀತಾ ಒಂದು ಮದುವೆಯ ದಿಬ್ಬಣದ ಹಾಗೆ ಈ ಮಹಾಸಂಗ್ರಾಮದ ಸೈನ್ಯ ನಡೀತಾ ಇದೆ, ವಿಲಂಬಿತ ನಡೆಯಲ್ಲಿ. ಅದು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರುತ್ತೆ. ಅದರಲ್ಲಿ ಯಾವ ವೇಗವೂ ಇಲ್ಲ, ಯಾವ ಧಾವಂತವೂ ಇಲ್ಲ.
ನದಿಯ ಸೆಳೆತಗಳಾಗಲಿ ಸುಳಿಗಳಾಗಲಿ ಯಾವುದೂ ಇಲ್ಲ. ವಿಶಾಲವಾದ ಶಾಂತವಾದ ಸರೋವರದ ಹಾಗೆ ಭರತನ ಬದುಕು ತುಂಬಿಕೊಂಡು ಬರುತ್ತೆ. ಅಲ್ಲಿ ಸಣ್ಣ ಸಣ್ಣ ಅಲೆಗಳು ಏಳ್ತಾ ಇರುತ್ತೆ ಯಾವಾಗ, ಮನೋಹರವಾದ ಅಲೆಗಳು. ಯಾರು ಬೇಕಾದರೂ ಅದರಲ್ಲಿ ಸ್ನಾನ ಮಾಡ್ಬೋದು, ಪಾನ ಮಾಡ್ಬೋದು. ಸ್ನಾನಪಾನಾದಿಗಳಿಗೆ ಯುಕ್ತವಾದಂಥ ಪವಿತ್ರವಾದ ತಣ್ಣೀರಿನ ಸಿಹಿ ನೀರಿನ ಕೊಳದ ಹಾಗಿದೆ ಭರತೇಶ ವೈಭವ. ಅದರಲ್ಲಿ ಕುಮಾರವ್ಯಾಸನ ಆರ್ಭಟ ಇಲ್ಲ, ಪಂಪನ ಬಿಗಿತ ಇಲ್ಲ, ಪಾಂಡಿತ್ಯ ಇಲ್ಲ. ಸರಳವಾಗಿದೆ, ಸುಂದರವಾಗಿದೆ. ನಮ್ಮೂರು ಕೆರೆ ಇದ್ದ ಹಾಗಿದೆ, ತಾವರೆ ಕೆರೆ ಇದ್ದ ಹಾಗಿದೆ. ಅದು ಅದರ ಅನೇಕ ಸುಂದರವಾದ ಕಮಲಗಳು ಅರಳಿ ಲಕಲಕಿಸ್ತಾ ಇವೆ ಭರತೇಶ ವೈಭವದಲ್ಲಿ. ಅವನು ಬೆಳಗಾಗಿ ಬಂದು ಬೆಳಗ ಇನ್ನೂ ಅವನು ನೋಡಿ ಅವನ ಮುಖ ಹೇಗೆ ಕಾಣಿಸ್ತ, ಕೆನ್ನೆ ಹೇಗಿತ್ತು ಅಂತಾರೆ, ಬೆಳಿಗ್ಗೆ ಅವನು ಇನ್ನೂ ಮಾಡ್ಕೊಂಡಿಲ್ಲ, ಬಂದು ಕೂತ್ಕೊಂಡಿದ್ದಾನಂತೆ. ಮಿರುಗುವ ಕನ್ನಡಿಯೋಳು ಹರಹಿದ ಸಣ್ಣ ಹರುವೆಯ ಬಿತ್ತುಗಳಂತೆ, ತುರಗಿದ ಬವರೆಯಿಂದೆಸೆವ ಗಲ್ಲಗಳೊಂದು ಮೆರಹು ಸಾಲದೆ ಚಕ್ರಧರನ. ಈ ಹರವೆ ಸೊಪ್ಪು ಬೆಳೀತಾರಲ್ಲ, ಅದರ ಬೀಜಗಳು ಇರುತ್ತೆ, ಫಳ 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 ಹೊಳಿತಂತೆ ಕಪ್ಪು ಬಣ್ಣದ ಸಣ್ಣ ಬೀಜಗಳು. ಕನ್ನಡಿಯ ಮೇಲೆ ಆ ಹರವೆ ಬೀಜಗಳನ್ನು ಹರಡಿದ್ರೆ ಹೇಗಿರುತ್ತೋ ಹಾಗೆ ಅವನ ಕೆನ್ನೆ ಕಾಣಿಸ್ತಾ ಇದೆ. ಇದು ಯಾವ ನವಿ ಕಾವ್ಯಕ್ಕೆ ಕಡಿಮೆ ಹೇಳಿ? ವಸ್ತಾರಿಯವರು ಇದಾರೋ?
ಇಲ್ಲ.
ಹಾಗಾದ್ರೆ ವಸ್ತೇಂದ್ರನೇ ಉತ್ತರಿಸ್ಬೇಕು. ಮಿರುಗುವ ಕನ್ನಡಿ ಏನು ಬಿದರ್ಕುಂದಿಯವರೇ, ಮಿರುಗುವ ಕನ್ನಡಿಯೋಳು ಹರಹಿದ ಸಣ್ಣ ಹರುವೆಯ ಬಿತ್ತುಗಳಂತೆ, ತುರಗಿದ ಬವರೆಯಿಂದ ಎಸೆವ ಗಲ್ಲಗಳೊಂದು ಮೆರಹು ಸಾಲದೆ ಚಕ್ರಧರನ. ಅವನ ಕೆನ್ನೆ ಹೇಗೆ ಒಂದು ದಿನದ ಬೆಳೆ ಅದಿನ್ನೂ ಕೊಯ್ಲಾಗಿಲ್ಲ. ಹೇಗೆ ನಮ್ಮಲ್ಲಿ ಅಷ್ಟಾದಶ ವರ್ಣನೆಗಳು ಅಂತ 18 ವರ್ಣನೆ ಮಾಡಲೇಬೇಕು ಮಹಾಕಾವ್ಯ ಅಂದರೆ. ಎಲ್ಲ ಕವಿಗಳು ಅದರ ಆ ಸಂಪ್ರದಾಯಕ್ಕೆ ಬದ್ಧರಾಗಿ ಮಾಡೇ ಮಾಡ್ತಾರೆ. ಪಂಪನಿಗೂ ಬಿಡುಗಡೆ ಆಗಲಿಲ್ಲ ಪಾಪ, ಅಂಥ ಮಹಾ ವ್ಯಕ್ತಿಗೂ. ರತ್ನಾಕರವರ್ಣಿ ಮಾತ್ರ ಸಹಜ ಸ್ವಭಾವೋಕ್ತಿಯ ಕಾವ್ಯ ಬರೆದಂಥ ಪುಣ್ಯಾತ್ಮ. ಅವನಿಗೆ ಯಾವುದು ಕಲ್ಪನೆ ಮಾಡಿ ಬರೆಯೋದು ಗೊತ್ತೇ ಇಲ್ಲ ಅವನಿಗೆ. ಸಮುದ್ರವನ್ನು ನೋಡೇ ಬರೀತಾನ ಅವನಷ್ಟೇ. ಯಾಕೆಂದ್ರೆ ಸಮುದ್ರ ಅವನಿಗೆ ಹತ್ತಿರದಲ್ಲಿದೆ, ಕರಾವಳಿ ಕಡೆಯವ ನೋಡಿದಾನ ಅವನು ಸಮುದ್ರನ. ಅವನ ಹೆಂಡತಿಯನ್ನೆಲ್ಲ ಕರ್ಕೊಂಡು ಹೋಗ್ತಾನೆ ಭರತೇಶ. ಕರ್ಕೊಂಡು ಹೋದ ಸಮುದ್ರ ತೀರದಲ್ಲಿ ಒಂದು ಉಪ್ಪರಿಗೆಯಲ್ಲಿ ಕೂತ್ಕೊಂಡು ಫಸ್ಟ್ ಟೈಮ್, ಮೊಟ್ಟ ಮೊದಲಿಗೆ, ಮೊದಲ ಸಾರಿ ಪ್ರಥಮ ಭೇಟಿ ಸಮುದ್ರದೊಂದಿಗೆ. ಆ ಸಮುದ್ರ ನೋಡ್ತಾ ಆ ರಾಣಿಯರು ಹೇಗೆ ಪ್ರತಿಕ್ರಿಯೆ ಕೊಡ್ತಾರೆ ನೋಡಿ. ತಿಟ್ಟಿಗೆ ಮಿಗೆ ಹಾಯ್ದು ತೋರ್ಪ ಸಮುದ್ರದ ಕಟ್ಟಳಲಿಗೆ ಚೋದ್ಯವಟ್ಟು ಅಟ್ಟಹಾಸವ ಮಾಡತೋರೊಬ್ಬರೊಬ್ಬರ ಮೈಯ ತಟ್ಟುತ್ತಾ ತೋರಿ ನುಡಿದರು. ಅವಳು ಇವಳಿಗೆ ಹೊಡಿತಾಳೆ, ಇವಳು ಏ ನೋಡೇ ನೋಡಿ ಎಷ್ಟು ಚೆನ್ನಾಗಿದೆ ಸಮುದ್ರ, ಹೇಗಿದೆ ಅಲೆಗಳು ಹೇಗಿವೆ ನೋಡು, ಎಷ್ಟು ಸುಂದರವಾಗಿವೆ.